ಹೆಲೋ ವಿದ್ಯಾರ್ಥಿಗಳೇ, ಇದು ನಮ್ಮ ಬಿಎ ಇತಿಹಾಸದ ಎರಡನೇ ಸೆಮಿಸ್ಟರ್ನ ಚಾಪ್ಟರ್ ಒಂದು ಅನ್ನು ನೋಡೋಣ ಬನ್ನಿ. ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಿಗುತ್ತೆ. ಘಟಕ ಒಂದು ಸಾಮ್ರಾಜ್ಯದ ಸ್ಥಾಪನೆ ಮತ್ತು ಸಾಮ್ರಾಜ್ಯಗಳು. ಎ. ಶಾತವಾಹನ ಸಾಂಸ್ಕೃತಿಕ ಕೊಡುಗೆಗಳು, ಶುಂಗಗಳು ಮತ್ತು ಚೇದಿಗಳು. ಖಾರವೇಲ. ಬಿ. ಗುಪ್ತ ಸಾಮ್ರಾಜ್ಯ ಸಂಕ್ಷಿಪ್ತ ರಾಜಕೀಯ ಇತಿಹಾಸ, ಸಮುದ್ರ ಗುಪ್ತ ಧಾರ್ಮಿಕ ಪುನರುಜ್ಜೀವನ, ಸಾಹಿತ್ಯದ ಬೆಳವಣಿಗೆ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕಲೆ ಮತ್ತು ವಾಸ್ತುಶಿಲ್ಪ. ಪುರಾಣ ಅಥವಾ ಸುವರ್ಣಯುಗದ ವಾಸ್ತವ. ಸಿ. ವರ್ಧನ ಸಾಮ್ರಾಜ್ಯ, ಹರ್ಷವರ್ಧನನ ಸಾಧನೆಗಳು, ಆಡಳಿತ, ಬೌದ್ಧ ಧರ್ಮದ ಹರಡುವಿಕೆ. ಎ. ಶಾತವಾಹನ ಸಾಂಸ್ಕೃತಿಕ ಕೊಡುಗೆ, ಶುಂಗಸ್ ಮತ್ತು ಚೇದಿಗಳು. ಖಾರವೇಲ. ಶಾತವಾಹನ ಸಾಂಸ್ಕೃತಿಕ ಕೊಡುಗೆ. ಶಾತವಾಹನರು ಭಾರತದ ವಿಶಾಲ ಪ್ರದೇಶಗಳನ್ನು ಹೆಚ್ಚು ಕಾಲ ಆಳಿದರು, ನಾನೂರು ವರ್ಷಗಳು. ಮತ್ತು ಇದು ಪ್ರಸ್ತುತ ದಿನದಿಂದ ಭೌಗೋಳಿಕವಾಗಿ ವಿಸ್ತರಿಸಿದೆ. ಪಶ್ಚಿಮದಲ್ಲಿ ಸಿಂಧ್ನ ಭಾಗಗಳು, ಪೂರ್ವದಲ್ಲಿ ಒರಿಸ್ಸಾ ಮತ್ತು ಉತ್ತರದಲ್ಲಿ ಮಧ್ಯಪ್ರದೇಶದಿಂದ ದಕ್ಷಿಣದಲ್ಲಿ ತಮಿಳುನಾಡು. ಆ ಕಾಲದ ಸಾಂಸ್ಕೃತಿಕ ಇತಿಹಾಸವು ವೈದಿಕ ಇತಿಹಾಸವಾಗಿದೆ. ಬೌದ್ಧ ಮತ್ತು ಜೈನ ಧರ್ಮದ ಪ್ರತಿಪಾದನೆ ಮತ್ತು ಒಳಗೊಳ್ಳುವಿಕೆ, ಆಡಳಿತ, ಸಾಮಾಜಿಕ ಮತ್ತು ಆರ್ಥಿಕ ಜೀವನ, ಧರ್ಮ ಮತ್ತು ತತ್ವಶಾಸ್ತ್ರ, ಕಲೆ ಮತ್ತು ಸಾಹಿತ್ಯ. ವಾಸ್ತವವಾಗಿ ಮಾನವನ ಪ್ರತಿಯೊಂದು ಶಾಖೆ ಚಟುವಟಿಕೆ ವೈದಿಕ ಅಚ್ಚಿನಲ್ಲಿತ್ತು. ವೈದಿಕ ಋಷಿಗಳು, the Maurya ಅಧಿಕಾರಿಗಳು ಮತ್ತು ಬೌದ್ಧ ಮಿಷನರಿಗಳು ಸಮಾನವಾಗಿ ಮೂಲಕ ನಿಯಮ ಮತ್ತು ಉದಾಹರಣೆ ಕ್ರಾಂತಿಕಾರಿ ಬದಲಾವಣೆಯನ್ನು ತ್ವರಿತಗೊಳಿಸಿತು ಮತ್ತು ವೈದಿಕ ಸಂಸ್ಥೆಗಳನ್ನು ದೃಢವಾಗಿ ಅಳವಡಿಸಲು ಸೇವೆ ಸಲ್ಲಿಸಿದರು. ಶಾತವಾಹನರು ಅವುಗಳನ್ನು ಒಪ್ಪಿಕೊಂಡರು ಮತ್ತು ಉದ್ದೇಶಪೂರ್ವಕವಾಗಿ ಮತ್ತು ಪ್ರಜ್ಞಾಪೂರ್ವಕವಾಗಿ ಅನುಸರಿಸಿದರು ಅವರಿಗೆ ಲಭ್ಯವಿರುವ ಶಾಸ್ತ್ರಗಳಲ್ಲಿನ ನೀತಿಗಳು. ಆಡಳಿತ. ಶಾತವಾಹನ ಸಾಮ್ರಾಜ್ಯದ ವ್ಯಾಪ್ತಿ ನಿರಂತರವಾಗಿ ನ ರಾಜಕೀಯ ಸನ್ನಿವೇಶಗಳಿಗೆ ಅನುಗುಣವಾಗಿ ವಿಸ್ತರಿಸಲಾಗಿದೆ ಮತ್ತು ಸಂಕುಚಿತಗೊಳಿಸಲಾಗಿದೆ. ಆ ಕಾಲದ ಭಾರತ ಅದರ ಉತ್ತುಂಗದಲ್ಲಿ ಶಾತವಾಹನ ಸಾಮ್ರಾಜ್ಯವು ವಿಸ್ತರಿಸಿತು. ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರದವರೆಗೆ, ಪಶ್ಚಿಮ ಉತ್ತರದಲ್ಲಿ ನರ್ಮದಾ ನದಿ ಮತ್ತು ನದಿಯ ನಡುವೆ ದಕ್ಷಿಣದಲ್ಲಿ ಕೃಷ್ಣ.
ವ್ಯಾಪಕವಾದ ಪುರಾತತ್ವಶಾಸ್ತ್ರವಿದೆ. ಮಾಳವವನ್ನು ಶಾತವಾಹನ ವಶಪಡಿಸಿಕೊಂಡ ಬಗ್ಗೆ ಪುರಾವೆಗಳು. ಅಲ್ಲಿ ಪ್ರಾಚೀನ ರಾಜಧಾನಿಯ ಮೇಲೆ ಅವರ ನಿಯಂತ್ರಣಕ್ಕೆ ಪುರಾಣ ಪುರಾವೆಯಾಗಿದೆ. ಮಗಧದ ಪಾಟಲಿಪುತ್ರ ಶಾತವಾಹನ ಉತ್ತರಾಧಿಕಾರಿಯಾಗಿದ್ದಂತೆ ಮೌರ್ಯರ ಸಾಮ್ರಾಜ್ಯ ಮೌರ್ಯರ ಆಡಳಿತದಿಂದ ಹೆಚ್ಚು ವ್ಯವಸ್ಥೆಯನ್ನು ಎರವಲು ಪಡೆಯಲಾಗಿದೆ. ಅವರ ಸರ್ಕಾರವು ಆಧರಿಸಿದೆ ಆನುವಂಶಿಕ ಸಂಪೂರ್ಣ ರಾಜಪ್ರಭುತ್ವ. ಕೇವಲ ರಾಜ ಎಂಬ ಬಿರುದಿಗೆ ಬದಲಾಗಿ ಗೌತಮಿಪುತ್ರ ಶಾತಕರ್ಣಿ ರಾಜರನೋ ಎಂಬ ಸಾಮ್ರಾಜ್ಯಶಾಹಿ ಬಿರುದು ಹೊಂದಿದ್ದರು. ಅಂದರೆ ರಾಜರ ರಾಜ. ಆಡಳಿತಾತ್ಮಕ ಉದ್ದೇಶಗಳಿಗಾಗಿ ದಿ ಸಾಮ್ರಾಜ್ಯವನ್ನು ಹಲವಾರು ಆಹಾರ ಅಥವಾ ರಾಷ್ಟ್ರಗಳಾಗಿ ವಿಂಗಡಿಸಲಾಗಿದೆ. ಗೋವರ್ಧನ, ಸೋಪಾರ, ಮನ್ರಳ, ಶಾತವಾಹನ ಇತ್ಯಾದಿ. ಪ್ರತಿ ಇದು ಕನಿಷ್ಠ ಒಂದು ಕೇಂದ್ರ ಪಟ್ಟಣವನ್ನು ನಿಗಮ ಒಳಗೊಂಡಿತ್ತು ಮತ್ತು ಆ ಹಳ್ಳಿಗಳ ಸಂಖ್ಯೆ. ಅಮಾತ್ಯರು ಈ ಆಹಾರಗಳನ್ನು ಆಳಿದರು. ದಿ ಮಹಾರಥಿಗಳು ಮತ್ತು ಮಹಾಭೋಜರು. ಊಳಿಗಮಾನ್ಯ ಮುಖ್ಯಸ್ಥರು ಅಮಾತ್ಯರಿಗಿಂತ ಶ್ರೇಣಿ ಮತ್ತು ಅಧಿಕಾರದಲ್ಲಿ ಶ್ರೇಷ್ಠ. ಶಾಸನಗಳು ಮಹಾಸ್ನಾಪತಿ, ಹೆರಾನಿಕ, ಭಂಡಗಾರಿಕ ಮುಂತಾದ ಅಧಿಕಾರಿಗಳನ್ನು ಉಲ್ಲೇಖಿಸಿ ಮಹಾಮಾತ್ರ, ಲೇಖಕ ಮತ್ತು ನಿಬಂಧಕರು. ಗ್ರಾಮಗಳು, ಗ್ರಾಮಗಳು ಮತ್ತು ನಿಗಮಗಳು, ಪಟ್ಟಣಗಳು ಅತ್ಯಂತ ಕೆಳಮಟ್ಟದ ಆಡಳಿತ ಘಟಕಗಳಾಗಿವೆ. ವ್ಯವಹಾರಗಳನ್ನು ನಿರ್ವಹಿಸುವಲ್ಲಿ ಗಣನೀಯ ಸ್ವಾಯತ್ತತೆ ಇತ್ತು ಈ ಘಟಕಗಳು. ವ್ಯಾಪಾರ ಮತ್ತು ವ್ಯಾಪಾರಿ ಸಂಘಗಳು ಎಸ್ ರೇನೀಸ್ ಆಡಿದರು ಈ ನಿಟ್ಟಿನಲ್ಲಿ ಪ್ರಮುಖ ಭಾಗ. ಶಾತವಾಹನ ಆಡಳಿತವು ತುಂಬಾ ಸರಳವಾಗಿತ್ತು ಮತ್ತು ಆಗಿತ್ತು ಧರ್ಮಶಾಸ್ತ್ರದಲ್ಲಿ ಹೇಳಲಾದ ತತ್ವಗಳ ಪ್ರಕಾರ. ರಾಜನು ದೈವಿಕ ಹಕ್ಕಿನ ಯಾವುದೇ ಹಕ್ಕನ್ನು ಹಾಕಲಿಲ್ಲ. ಅವರಿಗೆ ಸಂಪೂರ್ಣ ಇರಲಿಲ್ಲ. ಶಕ್ತಿ. ಅವರ ಶಕ್ತಿಯನ್ನು ಆಚರಣೆಯಲ್ಲಿ ಪದ್ಧತಿಗಳು ಮತ್ತು ಪರಿಶೀಲಿಸಲಾಗಿದೆ ಶಾಸ್ತ್ರಗಳು. ರಾಜನು ಯುದ್ಧದ ಕಮಾಂಡರ್ ಆಗಿದ್ದನು ಮತ್ತು ಆಗಾಗ್ಗೆ ಎಸೆದನು ಸ್ವತಃ ದಟ್ಟವಾದ ಜಗಳದೊಳಗೆ. ಮಹಾಭೋಜರು ಇದ್ದರು ಶಾತವಾಹನರ ಸಾಮಂತರು. ಅವರು ಪ್ರಾಥಮಿಕವಾಗಿ ನೆಲೆಸಿದ್ದರು ಪಶ್ಚಿಮ ಡೆಕ್ಕನ್. ಅವರು ಊಳಿಗಮಾನ್ಯಕ್ಕೆ ರಕ್ತದ ಮೂಲಕ ಸಂಬಂಧ ಹೊಂದಿದ್ದರು ಮಹಾರಥಿ. ಮಹಾರಥಿಗಳು ಎಂದು ಖಚಿತವಾಗಿ ತಿಳಿದಿದೆ ಶಾತವಾಹನರ ಸಾಮಂತರು. ಅವರು ಸ್ವಂತವಾಗಿ ಮಂಜೂರು ಮಾಡಿದರು ದೈಹಿಕ ರೋಗನಿರೋಧಕ ಶಕ್ತಿ ಹೊಂದಿರುವ ಗ್ರಾಮಗಳನ್ನು ಹೆಸರಿಸಿ. The ಡ್ರಗ್ನ ಮಹಾರಥಿಗಳು ಹೆಚ್ಚುವರಿ ಸವಲತ್ತುಗಳನ್ನು ಅನುಭವಿಸಿದರು, ತಮ್ಮ ಹೆಸರಿನಲ್ಲಿ ನಾಣ್ಯಗಳನ್ನು ವಿತರಿಸುತ್ತಿದ್ದಾರೆ. ಊಳಿಗಮಾನ್ಯರಿಂದ ನಿಯಂತ್ರಿಸಲ್ಪಟ್ಟ ಜಿಲ್ಲೆಗಳನ್ನು ಹೊರತುಪಡಿಸಿ, ದಿ ಸಾಮ್ರಾಜ್ಯವನ್ನು ಜನಪದಗಳು ಮತ್ತು ಆಹಾರಗಳಾಗಿ ವಿಂಗಡಿಸಲಾಗಿದೆ. ಎರಡನೆಯದು ಆಧುನಿಕ ಜಿಲ್ಲೆಗಳಿಗೆ ಅನುಗುಣವಾಗಿ. ಅದರ ಕೆಳಗಿನ ವಿಭಾಗ ಆಹಾರ ಗ್ರಾಮವಾಗಿತ್ತು. ಅನುವಂಶಿಕವಲ್ಲದ ರಾಜ್ಯಪಾಲರು ಒಳಪಟ್ಟಿದ್ದರು ನಿಯತಕಾಲಿಕ ವರ್ಗಾವಣೆಗಳು. ಕುವೆಂಪು ಮುಂತಾದ ಪದಾಧಿಕಾರಿಗಳು ಇದ್ದರು. ಚೇಂಬರ್ಲೇನ್, ಸ್ಟೋರ್ ಕೀಪರ್ಸ್, ಖಜಾಂಚಿಗಳು ಮತ್ತು ದೂತಕರು ಸಾಗಿಸಿದರು ರಾಜ ಆದೇಶಗಳು. ತೆರಿಗೆಗಳು ಭಾರಿ ಅಥವಾ ಹೆಚ್ಚು ಇರಲಿಲ್ಲ. ನ ಮೂಲಗಳು ಆದಾಯವು ರಾಯಲ್ ಡೊಮೇನ್, ಉಪ್ಪು ಏಕಸ್ವಾಮ್ಯದಿಂದ ಬಂದ ಆದಾಯ, ಸಾಮಾನ್ಯ ಮತ್ತು ಅಸಾಮಾನ್ಯ ತೆರಿಗೆಗಳು, ಸೈನಿಕರು ಮತ್ತು ಅಧಿಕಾರಿಗಳು ರೂಪದಲ್ಲಿ ಪಾವತಿಸಲಾಯಿತು. ರಾಜ್ಯದ ಆದಾಯ ಅಷ್ಟಾಗಿ ಇರಲಿಲ್ಲ ಶಾತವಾಹನರ ಆಳ್ವಿಕೆಯಲ್ಲಿ. ತೆರಿಗೆ ದರ ಇತ್ತು ರಾಯಲ್ ಆಸ್ತಿಗಳ ತಲೆಯ ಅಡಿಯಲ್ಲಿ ತುಂಬಾ ಕಡಿಮೆ. ಭೂ ಕಂದಾಯ, ಉಪ್ಪು ತೆರಿಗೆ, ರಫ್ತು ಆಮದು ಇತ್ಯಾದಿಗಳು ರಾಜ್ಯದ ಆದಾಯವನ್ನು ರೂಪಿಸಿದವು. ಈ ಅಮಾತ್ಯರು ರಾಜ್ಯಪಾಲರು, ಖಜಾಂಚಿಗಳು ಮತ್ತು ಕಾರ್ಯನಿರ್ವಹಿಸಿದರು ಭೂ ಮಂಜೂರಾತಿಗಳ ನಿರ್ವಾಹಕರು. ರಜುಕರು ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದರು ಮತ್ತು ನ್ಯಾಯಾಧೀಶರು. ಅಂತೆಯೇ ಪ್ರತಿಹಾರದ ಕಚೇರಿಯನ್ನು ಉಲ್ಲೇಖಿಸಲಾಗಿದೆ ಶಾತವಾಹನ ಶಾಸನ. ಇತರ ಅಧಿಕಾರಿಗಳು ಭೋಜ, ಮಹಾಭೋಜ, ಪತ್ನಿ ಮಹಾಭೋಜಿ, ಮಹಾರಥಿ, ಅವರು ವಿವಾಹ ಸಂಬಂಧವನ್ನು ಹೊಂದಿದ್ದರು ಶಾತವಾಹನರು, ಮಹಾಸೇನಾಪತಿ, ಗಮಿಕ, ಗ್ರಾಮ ಅಧಿಕಾರಿ. ಮಹಾಟಕಾಕರು, ಮಹಾನ್ ಚೇಂಬರ್ಲೇನ್, ಮಹಾ ಆರ್ಯಕರು, ಧಾರ್ಮಿಕ ಕಾರ್ಯಕಾರಿ, ಭಂಡಗಾರಿಕಾ, ಅಂಗಡಿ ಕೀಪರ್, ಹೆರಾನಿಕರು, ಖಜಾಂಚಿ, ನಿಬಾಂಧಕಾರರು, ದಾಖಲೆಗಳ ನೋಂದಣಿದಾರರು, ದೂತಕರು, ಪಟ್ಟಿಕ ಪಾಲಕರು, ಭೂಮಿಯ ಸನ್ನದುದಾರರು, ನವಕಾರ್ಮಿಕರು, ಉಪರಕ್ಷಿತರು, ಮೇಲ್ವಿಚಾರಕರು ಇತ್ಯಾದಿ. ಪಟ್ಟಣಗಳನ್ನು ನಿಗಮನು ನಿರ್ವಹಿಸುತ್ತಿದ್ದನು ನಿಗಮಸಭಾ ಮೂಲಕ. ಇವರಲ್ಲಿ ಹೆಚ್ಚಿನವರು ಶಾತವಾಹನ ಅಧಿಕಾರಿಗಳು ನಗದು ರೂಪದಲ್ಲಿ ಪಾವತಿಸಲಾಗಿದೆ. ನಾನಾಘಾಟ್ ಗುಹೆಯ ಶಾಸನವು ದೀರ್ಘವಾದ ಪಟ್ಟಿಯನ್ನು ನೀಡುತ್ತದೆ ಕರಸಪಾನಗಳ ವಿವಿಧ ಆಕೃತಿಗಳು. ಉತ್ಪನ್ನದ ರಾಯಲ್ ಪಾಲು ದೇಯ, ಮೇಯ, ಭೋಗ ಮತ್ತು ಮುಂತಾದ ಪದಗಳಿಂದ ಪ್ರತಿನಿಧಿಸಲಾಗುತ್ತದೆ ಕರುಕರ. Thanks for watching students and subscribe our YouTube channel, press the like button.